ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹತ್ತು ಘಾತಾಂಕಗಳು ಮತ್ತು ಘಾತಸೂಚಿಗಳು ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಅದರಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಒಂದು. ಈ ಅಭ್ಯಾಸ ನೋಡೋದಕ್ಕಿಂತ ಮುಂಚೆ ಒಂದಿಷ್ಟು ಮಾಹಿತಿಗಳನ್ನ ತಿಳ್ಕೊಂಡು ಬರೋಣ. ಘಾತಾಂಕಗಳ ನಿಯಮಗಳು. ಅದರಲ್ಲಿ ಒಂದನೇದು a raise to minus m equal to one divided by a raise to m. Second one, a raise to m divided by a raise to n equal to a raise to m minus n. ಮೂರನೇದು a raise to m divided by b raise to m equal to a divided by whole raise to m. Fourth one, a raise to m into a raise to n equal to a raise to m plus n. Fifth one, a raise to m bracket raise to n equal to a raise to m into n. Sixth one, a raise to m into b raise to m equal to a b raise to m. Seventh one, a raise to zero equal to one. ಇವಾಗ ಅಭ್ಯಾಸ ಹತ್ತು ಪಾಯಿಂಟ್ ಒಂದನ್ನು ನೋಡೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಇವುಗಳ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಪ ಒಂದನೇದು three raise to minus two minus four raise to minus two one divided by two raise to minus five. ಇವುಗಳನ್ನ ಯಾವ ರೀತಿ ಬಿಡಿಸೋದು ಅಂತೇಳಿ ನೋಡೋಣ. ಒಂದನೇದು three raise to minus two, ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ ಒನ್ ಡಿವೈಡೆಡ್ ಬೈ ಮೂರು square equal to one divide by ಮೂರು ಸ್ಕ್ವೇರ್ ಅಂದರೆ ಒಂಬತ್ತು. ಇಲ್ಲಿ ಘಾತಾಂಕ ನಿಯಮ a raise to minus m equal to one divide by a raise to m ಅನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ರೀತಿ minus four raise to minus two equal to one divided by minus four square equal to, ಇಲ್ಲಿ ಮೈನಸ್ಸನ್ನು ಹೊರಗಡೆ ತೆಗೆದೀನಿ ನಾನು, ಹಾಗಾಗಿ one divided by minus one whole square into four four whole square equal to minus one whole square ಅಂದರೆ ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್ಸು. ನೆಕ್ಸ್ಟು ನಾಲ್ಕು ನಾಲ್ಕಲೆ ಹದಿನಾರು ಅಂದರೆ equal to one divided by sixteen. Next third one, one divided by two ray whole raise to minus five. ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ equal to one divided by one by two raise to five equal to one divided by one raise to five ಅಂದರೆ ಒಂದು, ಟೂ ರೇಸ್ ಟು ಫೈವ್ ಅಂದರೆ two raise to five equal to one divided by ಮತ್ತು one divide by one divide by two raise to five ಅಂದರೆ ತರ್ಟಿ ಟು. ಇದು ಮೇಲ್ಗಡೆ ಹೋದರೆ ಏನಾಗುತ್ತೆ? ತರ್ಟಿ ಟು ಆಗುತ್ತೆ. ಅಂದರೆ one divide by two raise to minus five ಅಂದರೆ ತರ್ಟಿ ಟು. ಈ ಮೂರು ಲೆಕ್ಕದಲ್ಲಿ ನಾವು ಏನು ಮಾಡಿದ್ದೀವಿ ಅಂದರೆ a raise to minus m equal to one divided by a raise to m ಘಾತಾಂಕ ನಿಯಮವನ್ನು ಉಪಯೋಗಿಸಿಕೊಂಡಿದ್ದೀವಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು. ಕೆಳಗಿನವುಗಳನ್ನು ಸಂಕ್ಷೇಪ್ ಸಂಕ್ಷಿಪ್ತಗೊಳಿಸಿ ಉತ್ತರವನ್ನು ಧನಾತ್ಮಕ ಘಾತಸೂಚಿ ಇರುವಂತೆ ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ. ಯಾವ ರೀತಿ ಬಿಡಿಸೋಂತೆ ನೋಡೋಣ. ಅದರಲ್ಲಿ ಒಂದನೇದು ಮೈನಸ್ ನಾಲ್ಕರಷ್ಟು ಐದು divided by minus ಫೋರಷ್ಟು ಏಟ್, ಹೌದಾ? ಇನ್ನು ಯಾವ ರೀತಿ ಬಿಡಿಸಿದ್ದೇನೆಂದರೆ minus four raise to five minus eight. ಇಲ್ಲಿ ಯಾವ ಘಾತಾಂಕ ನಿಯಮವನ್ನು ಉಪಯೋಗಿಸಿನಿ ಅಂದರೆ a raise to m divided by a raise to n equal to a raise to m minus n. Next ಮೈ ಇಲ್ಲಿ ಫೈವ್ ಮೈನಸ್ ಏಟ್ ಅಂದರೆ minus three. Next one divided by minus four ಎಷ್ಟು ಏನಾಗುತ್ತೆ? ತ್ರೀ. ಇಲ್ಲಿ ಯಾವ ನಿಯಮವನ್ನು ಉಪಯೋಗಿಸಿನಿ ಅಂದರೆ a raise to minus n equal to one divided by a raise to n. ಅಂದರೆ ಇದರ ಬೆಲೆ ಏನಾಯಿತು? One divided by minus four raise to three. Next ಲೆಕ್ಕ one divided by two raise to three whole square equal to ಇಲ್ಲಿ ಒನ್ ಇದೆ, ಹಾಗಾಗಿ ಇದನ್ನು one square divided by two raise to three ಇದೆ, ಟೂ ರೆಸ್ಟು ತ್ರೀ ಇಲ್ಲಿ ಸ್ಕ್ವೇರ್ ಇದೆ, ಹಾಗಾಗಿ ಹೋಲ್ ಸ್ಕ್ವೇರ್ ಅಂತ ಬರ್ತೀನಿ. ಈಕ್ವಲ್ ಟು ಒಂದು ಸ್ಕ್ವೇರ್ ಅಂದರೆ ಒಂದು, ಇಲ್ಲಿ ಏನಾಗುತ್ತೆ ಮೂರು ಎರಡ್ಲಿ ಆರು ಆಗುತ್ತೆ, ಅಂದರೆ ಟೂ ರೆಸ್ಟು ಸಿಕ್ಸ್ ಆಗುತ್ತೆ. ಹಾಗಾಗಿ one divide by two raise to six ಅಂತೇಳಿ ಬರ್ತೀನಿ. ಇಲ್ಲಿ ಯಾವ ನಿಯಮವನ್ನು ಉಪಯೋಗಿಸಿನಿ ಅಂದರೆ a raise to m bracket raise to n equal to a raise to m into n. Next ಲೆಕ್ಕ third one minus three raise to four into five divided by three raise to four equal to minus one into ಇದನ್ನೇನು ಮೈನಸ್ ತ್ರೀ ರೇಸ್ ಟು ಫೋರನ್ನು ಯಾವ ರೀತಿ ಬರ್ಕೊಂಡಿನಿ ಅಂದರೆ minus one into three raise to four, ಯಾಕಂದರೆ ನಾವು ಮೈನಸನ್ನು ಹೊರಗಡೆ ತೆಗೆದೈತಿ, ಅದರ ಸಲುವಾಗಿ minus one into three raise to four ಅಂತ ಬರ್ಕೊಂಡಿನಿ. ಇಂಟು ಇದನ್ನೇನು ಮಾಡೀನಿ ಫೈವ್ ರೇಸ್ ಟು ಫೋರ್ ಮತ್ತು ತ್ರೀ ರೇಸ್ ಟು ಫೋರ್ ಅಂತೇಳಿ ಬರ್ಕೊಂಡಿನಿ. ಅಂದರೆ five raise to four divided by three raise to four. ಇವಾಗ ಇದನ್ನು ಯಾವ ರೀತಿ ಬರ್ಕೊಂಡಿನಿ ಅಂದರೆ minus one raise to four into three raise to four into five raise to four in divided by three raise to four. ಇಲ್ಲಿ ತ್ರೀ ರೇಸ್ ಟು ಫೋರ್, ಇಲ್ಲಿ three raise to four cancel ಆಯಿತು. Minus one raise to four ಅಂದರೆ ಒನ್, ಇಲ್ಲಿ ಬರ್ತೀನಿ ನೋಡಿ, minus one raise to four ಅಂದರೆ ಒನ್, ಹಾಗಾಗಿ ಏನು ಐತಿ ಫೈವ್ ರೇಸ್ ಟು ಫೋರ್, ಅಂದರೆ ಆನ್ಸರ್ ಏನು five raise to four. Next ಲೆಕ್ಕ ಪ್ರಶ್ನೆ ಸಂಖ್ಯೆ ನಾಲ್ಕು, three raise to minus seven divided by three raise to minus ten into three raise to minus five. ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ three raise to minus seven minus into bracket minus ten bracket close into three raise to minus five. ಇಲ್ಲಿ ಯಾವ ನಿಯಮವನ್ನು ಉಪಯೋಗಿಸಿನಿ ಅಂದರೆ a raise to m divided by a raise to n equal to a raise to m minus n. ನಂತರ ತ್ರೀ ರೇಸ್ ಇಲ್ಲಿ ನೋಡಿ ಮೈನಸ್ಸು ಮೈನಸ್ ಏನಾಯಿತು ಪ್ಲಸ್ ಆಯಿತು. ಹಾಗಾಗಿ three raise to minus seven plus ten into ten three raise to minus five. Next minus three plus ten ಅಂದರೆ three raise to three into three raise to minus five. ಇದನ್ನ ಯಾವ ರೀತಿ ಬರ್ದೇನೆ ಅಂದರೆ three raise to three minus five equal to three raise to minus two. ಇಲ್ಲಿ ಯಾವ ನಿಯಮವನ್ನು ಉಪಯೋಗಿಸ್ತೀನಿ ಅಂದರೆ a raise to m into a raise to n equal to a raise to m plus n. Next three raise to minus two ಅಂದರೆ ಯಾವ ರೀತಿ ಬರೀಬೇಕಂದ್ರೆ ಇಲ್ಲಿ ನೋಡಿ a raise to minus n equal to one divided by a raise to n. ಹಾಗಾಗಿ ಇದನ್ನೇನು ಬರಿತೀನಿ ಅಂದರೆ one divided by three raise to square. ಇದನ್ನೇನಂತೇಳಿ ಬರಿಬೋದು ಅಂದರೆ ಇಷ್ಟೇ ಬರೆದ್ರು ನಡಿತೈತಿ, ಇರ್ಲಿಕ್ಕಂದರೆ ಒನ್ ಡಿವೈಡೆಡ್ ಬೈ ನೈನ್ ಅಂದರೆ ಮೂರು ಸ್ಕ್ವೇರ್ ಅಂದರೆ ಎಷ್ಟು ಒಂಬತ್ತು. ನೆಕ್ಸ್ಟ್ ಲೆಕ್ಕ ಐದನೇದು, two raise to minus three into minus seven raise to minus three. ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ two into minus seven raise to minus three. ಇಲ್ಲಿ ಯಾವ ನಿಯಮವನ್ನು ಉಪಯೋಗಿಸಿನಿ ಅಂದರೆ a raise to m into b raise to m equal to A B raise to m. ಇಲ್ಲಿ ಏನಿದೆ ಘಾತ ಸೂಚಿ ಸೇಮ್ ಇದೆ, ಹಾಗಾಗಿ ಈ ರೀತಿ ಬರ್ಕೊಂಡಿನಿ. ನೆಕ್ಸ್ಟು ಟೂ ಇಂಟು ಸೆವೆನ್ ಅಂದರೆ ಫೋರ್ಟೀನ್ ಮೈನಸ್ಗೆ ಮೈನಸ್ಸು, ಇಲ್ಲಿ minus fourteen raise to minus three. ಇಲ್ಲಿ a raise to minus m equal to one divide by a raise to m ನಿಯಮವನ್ನು ಉಪಯೋಗಿಸಿಕೊಂಡು one divided by minus fourteen raise to cube ಅಂತೇಳಿ ಬರ್ತೀನಿ. ನೆಕ್ಸ್ಟ್ ಲೆಕ್ಕ ಥರ್ಡ್ ಒನ್ ಏನಿದೆ, ಇವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ಒಂದು ಐದು ಲೆಕ್ಕಗಳನ್ನು ಕೊಟ್ಟಿದ್ದಾರೆ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಯಾವ ರೀತಿ ಬಿಡಿಸೋದು ಅಂತೇಳಿ ನೋಡೋಣ. ಅದರಲ್ಲಿ ಒಂದನೇದು three raise to zero plus four raise to minus one into two square. ಇಲ್ಲಿ ನೋಡಿ ತ್ರೀ ರೇಸ್ ಟು ಜೀರೋ ಅಂದರೆ ಒನ್ನು, ನಿಮ್ಗೆ ಗೊತ್ತಿದೆ ಆಗ ಆಲ್ರೆಡಿ ಘಾತಾಂಕ ನಿಯಮಗಳು ಕಲ್ತಿದ್ದೀರಿ. ಎ ರೇಸ್ ಟು ಜೀರೋ ಅಂದರೆ ಒಂದು, ಹಾಗಾಗಿ ತ್ರೀ ರೇಸ್ ಟು ಜೀರೋ ಅಂದರೆ ಒನ್ ಅಂತ ಬರ್ತೀನಿ. ಪ್ಲಸ್ ಇದೇನು ಬರೀ ಫೋರ್ ಫೋರ್ ರೇಸ್ ಟು ಮೈನಸ್ ಒನ್ನನ್ನು ಒನ್ ಬೈ ಫೋರ್ ಅಂತ ಬರ್ತೀನಿ, ಇಂಟು ಎರಡು ಸ್ಕ್ವೇರ್ ಅಂದರೆ ನಾಲ್ಕು.
ಇವಾಗ ನಾಲ್ಕನ್ನ ಎಲ್ ಸಿ ಎಮ್ ತೆಗೆದ್ರೆ ನಾಲ್ಕು ಪ್ಲಸ್ ಒನ್ ಡಿವೈಡೆಡ್ ಬೈ ನಾಲ್ಕು ಇಂಟು ನಾಲ್ಕು. ಫೋರ್ ಪ್ಲಸ್ ಒನ್ ಅಂದರೆ five divided by four into four. ಇಲ್ಲಿ ಫೋರು ಫೋರು ಕ್ಯಾನ್ಸಲ್ ಆಗಿ ಏನಾಯಿತು? ಐದು. ಇದು ನಮ್ದು ಆನ್ಸರು. ನೆಕ್ಸ್ಟ್ ಲೆಕ್ಕ, two raise to minus one into four raise to minus one divided by two raise to minus two. ಇದನ್ನ ಯಾವ ರೀತಿ ಬರ್ಕೊಂಡಿದ್ದೀನಿ ಅಂದರೆ two into four raise to minus one divided by two raise to minus two. ಯಾಕಂದರೆ ಇಲ್ಲಿ ಘಾತ ಸೂಚಿ ಸೇಮ್ ಇದೆ, ಹಾಗಾಗಿ two into four raise to minus one ಅಂತ ಬರ್ತೀನಿ. ನೆಕ್ಸ್ಟು ಈ ಫೋರನ್ನು ಏನಂತ ಬರಿತೀನಿ ಅಂದರೆ ಟೂ ರೇಸ್ ಟು ಅಂದರೆ ನಮಗೆ ಸುಲಭ ಮಾಡೋ ಆಗೋ ಲೆಕ್ಕ ಸುಲಭ ಆಗೋ ಸಲುವಾಗಿ ಇದನ್ನೇನು ಫೋರನ್ನು ಟೂ ಸ್ಕ್ವೇರ್ ಅಂತೇಳಿ ಬರ್ತೀನಿ. ಅಂದರೆ two into two square raise to minus one divided by two raise to minus two. ಇವಾಗ ಇಲ್ಲಿ ಒಂದಿದೆ, ಟೂ ರೆಸ್ಟು ಒನ್ ಅಂತ ಇದೆ, ಇಲ್ಲಿ ಟೂ ರೆಸ್ಟು ಟೂ ಇದೆ. ಹಾಗಾಗಿ ಇದನ್ನೇನಂತೆ ಬರಿಬೋದು ಅಂದರೆ two raise to three bracket raise to minus one divided by two raise to minus two. ಇವಾಗ ಇದನ್ನ ಈ ಸಮೀಕರಣ ಅಂದ್ರೆ ಘಾತ ನಿಯಮವನ್ನು a raise to m whole raise to n equal to a raise to m into n ಅನ್ನು ಈ ನಿಯಮವನ್ನು ಉಪಯೋಗಿಸಿಕೊಂಡು ಇದನ್ನು ಟೂ ರೆಸ್ಟು ಮೈನಸ್ ತ್ರೀ ಅಂತ ಬರ್ತೀನಿ divided by two raise to minus two. Next a raise to m divided by a raise to n equal to a raise to m minus n ನಿಯಮವನ್ನು ಉಪಯೋಗಿಸಿಕೊಂಡು two raise to minus three minus into minus two. Next minus into minus ಅಂದರೆ ಏನಾಗುತ್ತೆ? ಪ್ಲಸ್. ಇಲ್ಲಿ two raise to minus three minus into minus ಅಂದರೆ ಪ್ಲಸ್ ಟೂ. ಇವಾಗ ಮೈನಸ್ ತ್ರೀ ಪ್ಲಸ್ ಟು ಅಂದರೆ minus one. Next two raise to minus one ಅಂದರೆ one divided by two. Next ಲೆಕ್ಕ, one divided by two raise to minus two plus one divided by three raise to minus two plus one divided by four raise to minus two. ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ ಈ ಮೈನಸ್ ಟೂ ಅನ್ನು ಒನ್ ಬೈ ಒನ್ಗೆ ಮತ್ತು ಟೂಗೆ ಸ್ಕ್ವೇರ್ ಮಾಡ್ಕೊಂಡಿದ್ದೀನಿ. One raise to minus two divided by two raise to minus two plus one raise to minus two divided by three raise to minus two plus one raise to minus two divided by four raise to minus two. ನೋಡಿ, ಇದನ್ನ ಒನ್ ಡಿವೈಡೆಡ್ ಬೈ ಮೈ ಇದನ್ನ ಯಾವ ರೀತಿ ಬರ್ಕೋಬೇಕಂದ್ರೆ ಇದು ರೆಸಿಪ್ರೋಕಲ್ ಆಗಿ two raise to two divided by one one raise to two plus three raise to two divided by one raise to two plus four raise to two divided by one raise to two ಅಂತೇಳಿ ಬರಿಬೇಕು. ಇವಾಗ ಎರಡು ಸ್ಕ್ವೇರ್ ಅಂದರೆ ನಾಲ್ಕು, ಇಲ್ಲಿ ಏನೂ ಇಲ್ಲ ಅಂದರೆ ಒನ್, ಇದು ಒನ್ ಸ್ಕ್ವೇರ್ ಅಂದರೆ ಒಂದು, ಇಲ್ಲಿ ಏನೂ ಇಲ್ಲ ಅಂದರೆ ಒನ್ ಇರ್ತೈತಿ. ಬರೆದ್ರಾಯ್ತು ಬರ್ಲಿಕ್ಕಾಯ್ತು, ಬಿಟ್ಬಿಡಿ ಅದನ್ನೇ. ಎರಡು ಸ್ಕ್ವೇರ್ ಅಂದರೆ ನಾಲ್ಕು ಪ್ಲಸ್ ಮೂರು ಸ್ಕ್ವೇರ್ ಅಂದರೆ ಒಂಬತ್ತು ಪ್ಲಸ್ ನಾಲ್ಕು ಸ್ಕ್ವೇರ್ ಅಂದರೆ ಹದಿನಾರು. ಇವಾಗ ನಾಲ್ಕು ಪ್ಲಸ್ ಒಂಬತ್ತು ಪ್ಲಸ್ ಹದಿನಾರು ಅಂದರೆ ಇಪ್ಪತ್ತೊಂಬತ್ತು. ನಮ್ಮ ಆನ್ಸರು ಇಪ್ಪತ್ತೊಂಬತ್ತು. ನೆಕ್ಸ್ಟ್ ಲೆಕ್ಕ ನಾಲ್ಕನೇದು, three raise to minus one plus four raise to minus one plus five raise to minus one raise to ಏನಿದೆ ಝೀರೋ ಇದೆ. ಅಂದರೆ ನಮಗೆ ಗೊತ್ತಿದೆ ಘಾತಾಂಕ ನಿಯಮ a raise to zero equal to one. ಇದನ್ನು ಎ ಅಂತ ಕನ್ಸಿಡರ್ ಮಾಡಿದರೆ ಇದು ಎ ರೇಸ್ ಟು ಜೀರೋ ಆಯಿತು. ಹಾಗಾಗಿ ಎ ರೇಸ್ ಟು ಜೀರೋ ಅಂದರೆ ಒಂದು. ಹಾಗಾಗಿ ಇದರ ಆನ್ಸರ್ ಏನಾಗುತ್ತೆ? ಒನ್ ಆಗುತ್ತೆ. ನೆಕ್ಸ್ಟ್ ಲೆಕ್ಕ, minus two divided by three raise to minus two bracket raise to square equal to ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ ಮೈನಸ್ ಟು ಇಂಟು ಟು ಅಂತೇಳಿ ಮಾಡೀನಿ. ಅಂದರೆ minus two divide by three raise to minus two into two ಅಂದರೆ ಮೈನಸ್ ಫೋರ್. ನೆಕ್ಸ್ಟು ಇದನ್ನು ಸಪ್ರೇಟಾಗಿ ನಾನು ಸ್ಕ್ವೇರ್ ಮಾಡ್ಕೋತಿದ್ದೀನಿ, ಅಂದರೆ ಮೈನಸ್ ಫೋರ್ ಮಾಡ್ಕೋತಿದ್ದೀನಿ. Minus two raise to minus four divided by three raise to minus four. ಇದನ್ನ ಯಾವ ರೀತಿ ಬರ್ಕೋಬೋದು ಅಂದರೆ three raise to four divide by two raise to four. ಅಂದರೆ ತ್ರೀ ರೇಸ್ ಟು ಫೋರ್ ಅಂದರೆ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಮೂರಲೆ ಎಂಬತ್ತೊಂದು. ಟೂ ರೇಸ್ ಟು ಫೋರ್ ಅಂದರೆ ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ ಹದಿನಾರು. ಹಾಗಾಗಿ ಇಪ್ಪತ್ತೊಂದು ಡಿವೈಡೆಡ್ ಬೈ ಹದಿನಾರು ಆಗುತ್ತದೆ. Okay, thank you all.